ಏನಿಲ್ಲ, ಅವ್ರನ್ನೇ ಎತ್ತಾಕೊಂಡು ಹೋಗೋ ಜೊತೆಲಿ ಅಷ್ಟೇ. ನಾನು ಯಾವಾಗ ರೇಗಿಸ್ತಾ ಇರ್ತೀನಿ ಯಾವಾಗಲೂ ಅವ್ರಿಗೆ, ಸರ್ ನಾನು ಚೆನ್ನಾಗಿದ್ದೀನಿ ಅಂದ್ರು ಜನ ನಿಮ್ಮಿಂದನೇ, ಚೆನ್ನಾಗಿಲ್ಲ ಅಂದ್ರು ನಿಮ್ಮಿಂದನೇ, ನೋಡ್ಕೊಳ್ಳಿ. ಆಮೇಲೆ ಸತ್ಯವಾದ ಮಾತೇನಂದ್ರೆ ಡಂಬಲ್ ಇಡುವಾಗಿಂದ ಅವರೇ ನಮ್ಗೆ ಟ್ರೈನ್ ಮಾಡ್ತಾರೆ.
ಕಿಟ್ಟಿ ಸರ್ ಪ್ರತಿ ಹೆಜ್ಜೆನಲ್ಲೂ ಸಾಥ್ ಕೊಡ್ತಾ ಇರ್ತೀರಿ. ಕಳೆದ ಬಾರಿ ಹೋಟೆಲ್ ಒಂದು ಇನಾಗ್ರೇಷನ್ ಪ್ರೀತಿಯಿಂದ ಬಂದಿರಿ. ಈಗ
ಸೇಮ್ ರಿಪೀಟ್ ಟೆಲಿಕಾಸ್ಟ್ ಇರುತ್ತೆ. ನಾವು ಎಲ್ಲರೂ ಅವಾಗಿಂದನೂ ಒಂದು ಫ್ಯಾಮಿಲಿ ಇದ್ದಂಗೆ. ಸೊ ಕಿಟ್ಟಿ ಸರ್ ಅಂದ್ರೆ ನಮ್ಗೆ ಒಂದು ಬುದ್ಧಿ ಬಂದಾಗಿಂದ, ಡಂಬಲ್ ಇಡುವಾಗಿಂದ ಅವರೇ ನಮ್ಗೆ ಟ್ರೈನ್ ಮಾಡ್ತಾರೆ. ಸೊ ಅವ್ರು ಎಷ್ಟು ಅಭಿವೃದ್ಧಿ ಆಗ್ತಾರೆ, ಎಷ್ಟು ಬೆಳೀತಾ ಇರ್ತಾರೆ. ಈಗ ಅವ್ರದ್ದೇ ಒಂದು ಬ್ರ್ಯಾಂಡ್ ಆಗಿದೆ ಮಸಲ್ ಪ್ಲಾನೆಟ್ ಅನ್ನೋದು. ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಒಂದು ದೊಡ್ಡ ಹೆಸರು, ಫ್ರಾಂಚೈಸ್ ಶುರು ಆಗಿದೆ. ಸೊ ಇದೇ ರೀತಿ ಇನ್ನೂ ಕರ್ನಾಟಕದಾದ್ಯಂತ ಆಗಲಿ, ಅವ್ರಿಗೆ ಅವ್ರ ನಾಲೆಜ್, ಅವ್ರ ವಿದ್ಯೆ ಏನಿದೆ ಎಲ್ಲರಿಗೂ ಯೂಸ್ ಆಗಲಿ. ನಮ್ಮೆಲ್ಲ ನಮ್ಮ ಫಿಟ್ನೆಸ್ ಅಲ್ಲಿ ಅವ್ರ ಮೇಜರ್ ಇದಿದೆ. ಸೊ ಇದನ್ನ ಅಜಯ್ ಪ್ರೇಮ ಒಪ್ತಾರೆ. ನಾವೆಲ್ಲರೂ ಆಲ್ಮೋಸ್ಟ್ ಅವರಿಂದನೇ ಸ್ಮಾರ್ಟ್ ಕಾಣೋದು ಅಂತ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ.
ಅವ್ರು ಯಾವಾಗ ಜಿಮ್ ಓಪನ್ ಮಾಡ್ತಾರೆ
ಏನ್ ಹೇಳಿ, ತುಂಬಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಅವ್ರ ಜೊತೆ ಅಂತ ಹೇಳ್ಬೋದು. ಆಮೇಲೆ ಸತ್ಯವಾದ ಮಾತೇನಂದ್ರೆ ಎರಡು ವಿಷಯ ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸರ್ ನನ್ನ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಜಾಸ್ತಿ ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಬೆಳಗಿನ ಜಾವ ಶುರು ಆದ್ರೆ ವಾಕು, ವರ್ಕೌಟ್ ಒಂದು 2-3 ಅವರ್ಸ್ ಇರುತ್ತೆ, ಈವ್ನಿಂಗ್ ಒಂದು 2 ಅವರ್ಸ್. ಸೊ ಆಲ್ಮೋಸ್ಟ್ ಒಂದು ದಿನದಲ್ಲಿ 5 ಅವರ್ಸ್ ಜೊತೆಲಿ ಇರ್ತೀವಿ. ಸೊ ರಿಲೇಶನ್ಶಿಪ್ ಬಗ್ಗೆ ಇನ್ನೇನು ಹೇಳುದು, ಎಷ್ಟೋ ವರ್ಷದಿಂದ ಇದೆ, ಪರಸ್ಪರ ಗೌರವ ಇದೆ, ನಮಗೋಸ್ಕರ ಅಷ್ಟು ಶ್ರಮ ಪಡ್ತಾರೆ ಅವರು.
ಜಿಮ್ ಮತ್ತೆ ವರ್ಕೌಟ್ ವಿಚಾರದಲ್ಲಿ ಅವ್ರಿಗಿರುವಂತ ಶಿಸ್ತು ಮತ್ತೆ ಡೆಡಿಕೇಶನ್ ಜೊತೆಗೆ ಯಾರು ಇರ್ತಾರೆ, ನಂಬ್ಕೊಂಡಿರ್ತಾರೆ, ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡುವಂತ ರೀತಿ.
ಅದನ್ನ ಮೆಚ್ಚಲೇಬೇಕು ಅವ್ರ ಬಗ್ಗೆ. ಯಾಕಂದ್ರೆ ಒಂದೇ ಒಂದಿನ ಅವ್ರು ಇವತ್ತವರೆಗೂ ಲೇಟಾಗಿ ಬಂದಿಲ್ಲ. ನಾವು ಒಂದ್ 5 ನಿಮಿಷ ಲೇಟ್ ಆಗ್ತೀವಿ ಹೊರತು ಒಂದಿನ ಅವ್ರು ಲೇಟಾಗಿ ಬರಲ್ಲ. ಯಾವತ್ತೇ ಇದ್ರು ಕ್ಲಾಸ್ ಇರ್ಲಿ, ಒಂದು ಸಣ್ಣದಾಗಿ ಏನೋ ನಮ್ಗೊಂದು ಡಯಟ್ ಇದು ಮಾಡೋದಾಗ್ಲಿ, ಅವ್ರಿಗೆ ಎಷ್ಟು thanks ಹೇಳ್ಬೇಕು, ಅವ್ರ ಫ್ಯಾಮಿಲಿಗೆ ಅಷ್ಟೇ thanks ಹೇಳ್ಬೇಕು. ಪಾಪ ಅವ್ರ ಮನೇಲಿ ನಮ್ಗೆ ಎಷ್ಟೋ ಸಲ ಅಡುಗೆ ಮಾಡಿ ನಮ್ಮೆಲ್ಲರಿಗೂ ಊಟ ಎಲ್ಲ ಕಳಿಸ್ತಾರೆ ಅವರು. ಸೊ ಎಷ್ಟು thanks ಹೇಳಿದ್ರು ಸಾಲದು.
ನಿಮ್ ಫಿಟ್ನೆಸ್ ಫಾಲೋ ಮಾಡೋದೇ ಅವರು ಹೇಗೆ ಟಾರ್ಚರ್ ಕೊಡ್ತಾರೆ ಹೇಗೆ ಸರ್?
ನಾನು ಯಾವಾಗ ರೇಗಿಸ್ತಾ ಇರ್ತೀನಿ ಯಾವಾಗಲೂ ಅವ್ರಿಗೆ, ಸರ್ ನಾನು ಚೆನ್ನಾಗಿದ್ದೀನಿ ಅಂದ್ರು ಜನ ನಿಮ್ಮಿಂದನೇ, ಚೆನ್ನಾಗಿಲ್ಲ ಅಂದ್ರು ನಿಮ್ಮಿಂದನೇ, ನೋಡ್ಕೊಳ್ಳಿ ಅಂತ. ಸೊ ಯಾವಾಗಾದ್ರು ಸ್ವಲ್ಪ ನಾವು ಬ್ಯುಸಿಯಾಗಿ ವರ್ಕೌಟ್ ಮಾಡ್ತಿಲ್ಲ ಅಂದ್ರೆ, ಸರ್ ನಂದೆಲ್ಲ ಪ್ರಾಬ್ಲಮ್ ನಿಮ್ದು ಅಂತೀನಿ. ನಾನು ಎಷ್ಟೇ ಬ್ಯುಸಿ ಇದ್ರು ನೀವು ಫಾಲೋ ಅಪ್ ಮಾಡಿ ಇನ್ನು.
ಸರ್, ನಿಮ್ಮ
ಭಯಂಕರ ಸ್ಟ್ರಿಕ್ಟು. ನಾವು ಯಾವಾಗಲೂ ಬೈತಾ ಇರ್ತೀವಿ ನಾವು. ಅಂದ್ರೆ ಅವ್ರೇನು ಫುಡ್ ಹಾಳಾಗೋಗ್ಲಿ, ಅವ್ರಿಗೆ ಏನು ಬೇರೆ ಅಭ್ಯಾಸಗಳು ಇಲ್ಲ ಲೈಫಲ್ಲಿ. ನಾವು ಒನ್ಸ್ ಇನ್ ವೈಲ್ ಯಾರಿಗೂ ಏನು ಬಿಡೋದು ಇಲ್ಲ, ಆ ಥರ ಅವರು.
ಸರ್, ನಿಮ್ ಪರ್ಟಿಕ್ಯುಲರ್ ಜಿಮ್ ವರ್ಕೌಟ್ ಹೇಗೆ ನಡೀತದೆ ಈ ಮತ್ತೆ ಸಿನಿಮಾದ್ದು ರೆಡಿ ಆಗ್ತಿರೋ ಜೊತೆಗೆ ಕಂಟಿನ್ಯೂ ಆಗಿದೆ ಹೇಗೆ?
ಸೇಮ್ ಯಾವಾಗಲೂ ಅಷ್ಟೇ. ಲಾಂಗ್ ಟರ್ಮ್, ನಾವು ಯಾವಾಗಲೂ ಲಾಂಗ್ ಟರ್ಮ್ ಯೋಚಿಸ್ತೀವಿ. ಸೊ ಲಾಂಗ್ ಟರ್ಮ್ ನೀವು ಪ್ಲಾನ್ ಇಟ್ಟಾಗ ಯಾವುದು ನಿಮಗೆ ಡ್ರಾಸ್ಟಿಕ್ ಆಗಲ್ಲ. ಹೆಲ್ದಿಯಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಸ್ಲೋ ಆಗಿ ಮಾಡ್ಕೊಂಡು ಹೋಗ್ಬೇಕು. ಸೊ ನಮ್ದು
ಶೂಟಿಂಗ್ ಇರುವಾಗ ಹೇಗಿರುತ್ತೆ ವರ್ಕೌಟ್? ಶೂಟಿಂಗ್ ಇಲ್ದಲೇ ಇರಬೇಕಾದ್ರೆ ಹೇಗಿರುತ್ತೆ?
ಸೇಮ್ ಸರ್, ಶೂಟಿಂಗ್ ಇದ್ರು ನಾವು ಬೆಳಗ್ಗೆ ಬೇಗ ಏಳ್ತೀವಿ, ಬೇಗ ಎದ್ದು ವರ್ಕೌಟ್ ಮಾಡಲೇಬೇಕಾಗುತ್ತೆ. ಶೂಟಿಂಗ್ ಇದ್ದಾಗಲೂ ಶೂಟಿಂಗ್ ಇದೆ ಅಂತ ನಾವು ರಿಲ್ಯಾಕ್ಸ್ ಆಗಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಲ್ವ ನೀಟಾಗಿ. ಸೊ ವರ್ಕೌಟ್ ಮಾಡ್ತಾನೆ ಇರ್ಬೇಕು.
ವರ್ಕೌಟ್ಗೆ ಇಲ್ಲೂ ಬರ್ಬೋದಾ ಸರ್ ಅಂತ?
ನೀವು ಟ್ರಾವೆಲ್
ಹಾ,
ನೆಕ್ಸ್ಟ್ ದಿನಗಳು ಇಲ್ಲಿಗೂ ಬರ್ಬೋದಾ ವರ್ಕೌಟ್ಗೆ?
ಬರ್ಬೋದೇನೋ ನೋಡ್ಬೇಕು. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಎಲ್ಲ ನಮ್ಮ ಹುಡುಗರೆಲ್ಲ, ತುಂಬಾ ಅಡ್ವಾನ್ಸ್ಡ್ ಆಗಿದೆ ಇದು ಅಂತ. ಸೊ ಯಾವಾಗಲಾದ್ರು ಮಧ್ಯದಲ್ಲಿ ಒಂದೆರಡು ದಿನ ಬಂದು ಮಾಡೋಣ ಅಂತ ಅನ್ಕೋತಾ ಇದ್ವಿ. ರಿಕವರಿ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಸರ್, ಕತ್ರಿಗುಪ್ಪೆ ಅಂತ ಅಂದ್ರೆ ನಿಮ್ಮ ಏರಿಯಾ.
ಸಿನಿಮಾಗೋಸ್ಕರ
ಸೊ ನೀವು ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದೀರಿ. ಹೆಂಗ್ ಮಿಸ್ ಮಾಡ್ಕೊಳ್ತಿದ್ದೀರಾ?
ಹೌದು, ಇಲ್ಲ ಈಗಲೂ ನಮ್ಮ ಮನೆ ಇಲ್ಲೂ ಒಂದು ಮನೆ ಇದೆಯಲ್ಲ, ಸೊ ಇಲ್ಲೂ ಮನೆ ಇದೆ, ತಂಗಿ ಇಲ್ಲೇ ಹತ್ರದಲ್ಲಿದ್ದಾರೆ.
ಇವಾಗ ಇಲ್ಲೇ ಬಂದಿದ್ದೀರಾ?
ಅಂಡ್ ಈ ಏರಿಯಾ ಎಲ್ಲ ನನಗೆ ತುಂಬಾ, ಎಷ್ಟೋ ವರ್ಷ ಆಗಿತ್ತು ಬಂದು, ಬಟ್ ಈ ಏರಿಯಾ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೊಂದು ಜಿಮ್ ಆದಂಗೆ ಆಯ್ತು.
ಟ್ರಾವೆಲ್ ಜಾಸ್ತಿ ಮಾಡ್ತೀರಾ ನೀವು, ಸಿನಿಮಾಗೋಸ್ಕರ ಟ್ರಾವೆಲ್ ಮಾಡ್ತಾ ಇದ್ದೀರಾ ಬೇರೆ ಬೇರೆ ಕಡೆ. ಹಾಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಸರ್ ವರ್ಕೌಟ್, ಜಿಮ್ಮು?
ಏನಿಲ್ಲ, ಅವ್ರನ್ನೇ ಎತ್ತಾಕೊಂಡು ಹೋಗೋ ಜೊತೆಲಿ ಅಷ್ಟೇ. ಸೊ ಅವ್ರ ಫ್ಯಾಮಿಲಿಲೂ ಅವರು ನಮ್ಮ ಜೊತೆನೆ, ನಾವೆಷ್ಟು ದಿನ ದೂರ ಇರ್ತೀವೋ ಅವ್ರ ಮೇಲೂ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ.